ಕುಡುಪಿನಲ್ಲಿ ನಡೆದಿರುವಂಥ ಒಂದು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ dinesh gundurao ಅವರೊಂದು ಟ್ವೀಟನ್ನು ಮಾಡಿದ್ದಾರೆ. ಈ ಟ್ವೀಟನ್ನು ನೋಡಿದ ಮೇಲೆ ನಿಜಕ್ಕೂ ಆಘಾತ ಆಗುತ್ತೆ. ಯಾಕೆಂತಂದರೆ ಇದು ಇವತ್ತು ಗುಂಪು ಹತ್ಯೆ ಬಗ್ಗೆ ಇಲ್ಲಿಯ ನ್ಯಾಯಾಂಗ ವ್ಯವಸ್ಥೆ ಕೂಡ ಸಾಕಷ್ಟು ಬಾರಿ ಆತಂಕವನ್ನು ವ್ಯಕ್ತಪಡಿಸಿತ್ತು. ಆದರೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉತ್ತರ ಭಾರತದ ಆ ಕಡೆ ಒಬ್ಬ ವ್ಯಕ್ತಿಯನ್ನು ಇಲ್ಲಿಯ ಕುಡುಪಿನಲ್ಲಿರುವಂಥ ಕೋಮುವಾದಿ ಶಕ್ತಿಗಳು ಸೇರಿಕೊಂಡು ಹತ್ಯೆಯನ್ನು ಮಾಡಿದ್ದಾರೆ. ಹತ್ಯೆಯನ್ನು ಮಾಡಿದ್ದಾರೆ ಮಾತ್ರವಲ್ಲದೆ ಅದನ್ನು ಎಸೆದಿದ್ದಾರೆ. ಆ ಬಾಡಿಯನ್ನು ತಗೊಂಡೋಗಿ ಅದು ಅಪರಿಚಿತ ಶವ ಆಗಿ ಸಿಕ್ಕಿತ್ತು. ಅನಂತರ ಗೊತ್ತಾಗಿರುವಂಥದ್ದು ಕೊಲೆ ಎನ್ನುವಂಥದ್ದು. ಆದರೆ ಅದಕ್ಕೆ ಪೂರಕವಾಗಿ ಇಲ್ಲಿರುವಂಥ ಎಡಪಂಥೀಯ ಸಂಘಟನೆಗಳು ಮತ್ತು congress ನ ಅಲ್ಪಸಂಖ್ಯಾತ ವಿಭಾಗದ ಒಂದಿಷ್ಟು ನಾಯಕರು ಧ್ವನಿಯನ್ನು ಎತ್ತಿದ್ರು. ಹಾಗಾಗಿ ಇದು ಈ ವಿಚಾರ ಮುಂಚೂಣಿಗೆ ಬರಲಿಕ್ಕೆ ಸಾಧ್ಯ ಆಗಿರುವಂಥದ್ದು. ಆದರೆ ಇದಾಗಿ ಒಂದು ದಿನದ ಬಳಿಕ ಇವತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ dinesh gundurao ಅವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಆ ಟ್ವೀಟ್ ಎಷ್ಟೊಂದು ಇದು ಆಕ್ಷೇಪಾರ್ಹವಾಗಿದೆ ಅಂತಂದರೆ, ಯಾಕಂದರೆ ಅಷ್ಟೊಂದು ಬೇಜಾರಾಗುತ್ತೆ ಆ ಟ್ವೀಟನ್ನು ನೋಡಿದರೆ. ಒಂದು ಜವಾಬ್ದಾರಿ ಇಲ್ಲದಂತಹ ಒಂದು ಟ್ವೀಟ್, ಅದು ಬೇಜವಾಬ್ದಾರಿಯಿಂದ ಕೂಡಿದೆ. ಆ ಟ್ವೀಟೇ ಹೇಳ್ತಾ ಇದೆ ಈ ಸಾವಿಗೆ ಎಷ್ಟು ನ್ಯಾಯವನ್ನು ಕೊಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯ ಇದೆ ಎನ್ನುವಂಥದ್ರ ಬಗ್ಗೆ, ಅಥವಾ ಜಿಲ್ಲಾಡಳಿತಕ್ಕೆ ಎಷ್ಟು ಸಾಧ್ಯ ಇದೆ ಎನ್ನುವಂಥದ್ರ ಬಗ್ಗೆ ಆ ಟ್ವೀಟ್ ಹೇಳ್ತಾ ಇದೆ. ಒಂದು ಕಡೆಯಲ್ಲಿ dinesh gundurao ಅವರು ತಮ್ಮ ಟ್ವೀಟಲ್ಲಿ ಅನ್ಯ ಕೋಮು ಎನ್ನುವಂಥ ಪದವನ್ನು ಬಳಕೆ ಮಾಡ್ತಾರೆ. ಅಂದರೆ ಇವರು ಪರ್ಟಿಕ್ಯುಲರ್ ಯಾವುದೋ ಕಮ್ಯುನಿಟಿಯನ್ನು ಬಿಲಾಂಗ್ಸ್ ಮಾಡೋದ್ರಿಂದಲೋ ಅಥವಾ ತಾನೊಬ್ಬ ಮಿನಿಸ್ಟರ್ ಅನ್ನುವಂಥದ್ದು ಮರ್ತಿದ್ರಿಂದಲೋ ಇವರಿಗೆ ಯಾರೋ ಒಬ್ಬ ಇವತ್ತು ಡೆತ್ ಆಗಿರೋದು ಅನ್ಯ ಕೋಮಾಗಿ ಅವರಿಗೆ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು. ನಾವು ಹೇಳ್ತಾ ಇರುವಂಥದ್ದು ಅಲ್ಲಿ Muslim ಅಂತ ಬರೀಬೇಕಾಗಿರಲಿಲ್ಲ. ಕನಿಷ್ಠ ಪಕ್ಷ ಅಲ್ಲಿ ಒಬ್ಬ ಅಮಾಯಕ ಬಲಿಯಾಗಿದ್ದಾನೆ, ಒಬ್ಬ ವಲಸೆ ಕಾರ್ಮಿಕ ಬಲಿಯಾಗಿದ್ದಾನೆ, ಅಷ್ಟಾದರೂ ಬರೀಬಹುದಿತ್ತು. ಅದನ್ನು ಬಿಟ್ಟು ಅನ್ಯ ಕೋಮು ಎನ್ನುವಂಥ ಪದ ಬಳಕೆಯನ್ನು ಮಾಡಿದ್ದಾರೆ ಅಂತ ಅಂದರೆ ಇವರ ಮನೋಸ್ಥಿತಿಯಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇನ್ನೊಂದು ಕಡೆಯಲ್ಲಿ ಕ್ರಿಕೆಟ್ ಗುಂಪಿನ ಮೇಲೆ ಅವರು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಭಾಗದಲ್ಲಿ ಸಾಕಷ್ಟು ಕ್ರಿಕೆಟ್ ಟೀಮ್ಗಳಿದ್ದಾವೆ. ಅವರು ಯಾರು ಕೂಡ ಇದುವರೆಗೆ ಯಾರು ಅಮಾಯಕರನ್ನು ಹೊಡೆದುಕೊಂಡಂಥ ಇತಿಹಾಸ ಇಲ್ಲ. ಇದು ನೇರವಾಗಿ ಸ್ಪಷ್ಟವಾಗಿ ಕೋಮುವಾದಿ ಶಕ್ತಿಗಳು ಮಾಡಿರುವಂಥದ್ದು. ಅದನ್ನು ಹೇಳಲಿಕ್ಕೂ ನಮ್ಮ ಉಸ್ತುವಾರಿ ಸಚಿವರಿಗೆ ಸಾಧ್ಯ ಆಗ್ತಾ ಇಲ್ಲ. ಅವರು ಕ್ರಿಕೆಟ್ ಗುಂಪಿನ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಕ್ರಿಕೆಟ್ ಮೈದಾನದಲ್ಲಿ ಕ್ರಿಕೆಟ್ ತಂಡಗಳ ನಡುವೆ ಗಲಾಟೆ ಆಗಿರ್ಬೋದು, ಯಾವುದೊಬ್ಬ ಯುವಕರ ನಡುವೆ ಒಂದು ತಂಡದ ನಡುವೆ ಗಲಾಟೆ ಆಗಿದ್ದೇ ಇಲ್ಲ. ಇದು ತುಂಬ ಸ್ಪಷ್ಟ. ಮತ್ತೆ ಇನ್ ಕೇಸ್ ಅಲ್ಲಿ ಹೊಡೆದಾಡ್ಕೊಂಡಿದ್ರು ಕೂಡ ಕ್ರಿಕೆಟ್ ತಂಡದವರು ಏನಾದರೂ ಹೊಡೆದಾಡ್ಕೊಂಡಿದ್ರೆ ಅಲ್ಲಿಗೆ ಮುಗೀತಿತ್ತದು. ಅದನ್ನು ತಡೆಯುವವರು ತುಂಬ ಜನ ಅಲ್ಲಿ ಇರ್ತಾರೆ. ಆದರೆ ಇದು ಅದರ ಆಚೆಗೆ ಇರುವಂತಹ ವಿಚಾರ. ಅದನ್ನು ಇಲ್ಲಿಯ ಜಿಲ್ಲಾಡಳಿತವಾಗಲಿ ಅಥವಾ ಉಸ್ತುವಾರಿ ಸಚಿವ dinesh gundurao ಅವರು ಅರ್ಥ ಮಾಡಿಕೊಂಡು ಅದನ್ನು ಬೇರೆ ರೀತಿಯಲ್ಲಿ ತಿರುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗಿರುವಂಥ ಸಂಶಯ. ಯಾಕೆಂತಂದರೆ ಇವರು ವ್ಯವಸ್ಥಿತವಾಗಿ ಕೊಂದು ಬಾಡಿಯನ್ನು ತೆಗೆದುಕೊಂಡು ಹೋಗಿ ಬಿಸಾಡಿದ್ದಾರೆ ಒಂದು ಕಡೆಯಲ್ಲಿ. ಅಂತಂದ್ರೆ ಇದು ತುಂಬಾ ವ್ಯವಸ್ಥಿತವಾಗಿ ನಡೆದಿದೆ. congress ನ ಈ ಒಂದು ಧೋರಣೆ ಮತ್ತೆ ಅದಕ್ಕಿಂತಲೂ ಜಾಸ್ತಿ ರಾಜ್ಯ ಸರ್ಕಾರದ ಧೋರಣೆ, ಜಿಲ್ಲಾ ಉಸ್ತುವಾರಿ ಸಚಿವರ ಈ ರೀತಿಯಾದಂತಹ ಬೇಜವಾಬ್ದಾರಿಯುತ ಟ್ವೀಟ್ ಇದೆಯಲ್ಲ, ಇದು ನಿಜಕ್ಕೂ ಆಘಾತಕಾರಿಯಾಗಿರುವಂಥದ್ದು. ಇದು ಈ ಸಾವಿಗೆ ಎಷ್ಟು ನ್ಯಾಯ ಕೊಡುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಮತ್ತೆ ಮತ್ತೆ ಉದ್ಭವಿಸ್ತಾ ಇರುವಂಥದ್ದು. ಇವರಿಗೆ ಯಾರೋ ಸತ್ತು ಬಿದ್ದಿರುವಂಥ ವ್ಯಕ್ತಿಯಲ್ಲೂ ಕೂಡ ಕೋಮುವನ್ನು ಹುಡುಕುವಂಥದ್ದಾದ್ರೆ ಅಥವಾ ಅನ್ಯ ಕೋಮು ಎನ್ನುವಂಥ ನಿಟ್ಟಿನಲ್ಲಿ ಯಾವುದೋ ಬೇರೆ ಕೋಮುನವ ಎನ್ನುವಂಥ ನಿಟ್ಟಿನಲ್ಲಿ ಇವರು ಉಲ್ಲೇಖ ಮಾಡ್ತಾರೆ ಅಂತಂದ್ರೆ, ಇವರು ಸಚಿವರಾಗಿ ಇವರು ಯಾವ ಕೋಮುವನ್ನ ಬಿಲಾಂಗ್ಸ್ ಮಾಡ್ತಾ ಇದ್ದಾರೆ ಅಂತ ನಾವು ಕೇಳಬೇಕಾಗುತ್ತೆ. ಇದು ನಿಜಕ್ಕೂ ಅಕ್ಷಮ್ಯ. ಇಂತಹ ಟ್ವೀಟ್ಗಳಿದಾವಲ್ಲ, ಇದು ನ್ಯಾಯದಿಂದ ಒಂದು ಕಮ್ಯುನಿಟಿಯನ್ನು ದೂರ ಇಡುವಂಥ ಪ್ರಯತ್ನ ಕೂಡ ಅಂತ ನಮಗೆ ಏನು ಆ ರೀತಿ ಭಾವನೆ ಕೂಡ ಬರ್ತಾ ಇರುವಂಥದ್ದು.